ಕುಮಟಾ ಟೋಲ್ ಸಿಬ್ಬಂದಿಯಿಂದ ಮಹಿಳೆಯರು ಸೇರಿ ಒಂಬತ್ತು ಮಂದಿ ವಾಹನ ಸವಾರರ ಮೇಲೆ ಹಲ್ಲೆಯಾಗಿದ್ರೂ ಪೊಲೀಸರು ಮಾತ್ರ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸುತ್ತಿಲ್ಲ ಎಂದು ಮುಜೀಬ್ ಸೈಯದ್ ಎಂಬುವವರು ಆರೋಪಿಸಿದ್ದಾರೆ. ಫೆಬ್ರವರಿ ಹದಿನಾರರಂದು ಮಂಗಳೂರಿನಿಂದ ಲಕ್ಷ್ಮೀಶ್ವರಕ್ಕೆ ಎರಡು ಕಾರಿನಲ್ಲಿ ತೆರಳುತ್ತಿದ್ದ ವೇಳೆ ರಾತ್ರಿ ಎಂಟು ಗಂಟೆಗೆ ಕುಮಟಾದ ಹೊಳೆಗದ್ದೆ ಟೋಲ್ ಪ್ರವೇಶಿಸಿದ್ದರು. ಈ ವೇಳೆ ಟೋಲ್ ಸ್ಕ್ಯಾನರ್ ಸಮಸ್ಯೆಯಿಂದ ಫಾಸ್ಟ್ಯಾಗ್ ಸ್ಕ್ಯಾನ್ ಆಗಿಲ್ಲವಾಗಿದ್ದು, ಇದಕ್ಕೆ ವಾಹನ ಸವಾರರನ್ನೇ ನಿಂದಿಸಿದ ಟೋಲ್ ಸಿಬ್ಬಂದಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಇದನ್ನ ಪ್ರವೇಶಿಸಿದ್ದಕ್ಕೆ ಕಾರಿನಲ್ಲಿದ್ದ ಹದಿನಾರು ವರ್ಷದ ಯುವತಿ, ನಲವತ್ತೈದು ವರ್ಷದ ಮಹಿಳೆ ಹಾಗೂ ಒಂದೂವರೆ ವರ್ಷದ ಮಗು ಸೇರಿ ಕುಟುಂಬಸ್ಥರ ಮೇಲೆ ಟೋಲ್ ಸಿಬ್ಬಂದಿ ಹಲ್ಲೆ ನಡೆಸಿದ್ದರು. ಅಲ್ಲದೆ ಕಾರಿನ ಗಾಜನ್ನು ಸಹ ಪುಡಿ ಮಾಡಿದ್ದು, ಈ ಸಂಬಂಧ ದೂರು ದಾಖಲಿಸಿದ್ದರೂ ಕುಮಟಾ ಪೊಲೀಸರು ಹಲ್ಲೆ ಮಾಡಿದವರನ್ನು ಬಂಧಿಸದೆ ಕರ್ತವ್ಯ ಲೋಪ ಎಸಗಿದ್ದಾಗಿ ಹಲ್ಲೆಗೊಳಗಾಗಿದ್ದ ಮಹಿಳೆ ಆಯಿಷಾ ರಮ್ಲತ್ ಮಹಿಳಾ ಆಯೋಗಕ್ಕೆ ದೂರು ಸಲ್ಲಿಸಿದ್ದಾರೆ. ಅಲ್ಲದೆ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸಾಮಾಜಿಕ ಕಾರ್ಯಕರ್ತರು ಆಗ್ರಹಿಸಿದ್ದಾರೆ.
ಅವರು ಹೊಡೆತ ತಿನ್ನಲಿಕ್ಕೆ ಸಾಧ್ಯವಾಗದೆ ಅಲ್ಲಿಂದ ಓಡಿದ್ದಾರೆ. ಅಲ್ಲಿ ಸಿಕ್ಕಿದಂತ ಒಬ್ಬ ಮಗನನ್ನು ಹಿಡಿದು ಅವರು ಒಂದು ರೂಮಿನೊಳಗೆ ಎಳೆದಷ್ಟು ಬ್ಲಡ್ ಬರೋದು ಹೊಡೆದಿದ್ದಾರೆ. ಆ ಇದನ್ನು ವಿಚಾರಿಸಲಿಕ್ಕೆ ಹೋದಂತ ನಮಗೆ, ನಾನು ನನ್ನ ಹೆಂಡತಿ ಮಕ್ಕಳು ವಿಷಯ ಕೇಳಿ ತಿರುಗಿಸಿ ಬಂದಾಗ ಸತೀಶ್ ಹಾಗೂ ಇನ್ನೂ ಒಂದು ಎರಡು ಮೂರು ಜನರು ನನ್ನ ಮಗಳ ಜುಟ್ಟು ಹಿಡಿದು ಎಳೆದು ಸಾಲು ಹರಿದು ಮುಕ್ಕಾಲು ಪೌನು ಒಂದು ಮರ್ಡರ್ ಮಾಡದೆ ಬಿಡುವುದಿಲ್ಲ ಅಂತ ಓಪನ್ ಆಗಿ ಪೊಲೀಸವರ ಮುಂದ್ಗಡೆ ಕೂಡ ಓಪನ್ ಆಗಿ ಹೇಳಿದರೆ ಕ್ರಮ ಅವರ ಮುಂದ್ಗಡೆ ತೆಗಲಿಲ್ಲ. ಇದಕ್ಕೆ ನಮಗೆ ನ್ಯಾಯ ಕೊಡಬೇಕಾಗಿ ನಿಮ್ಮಲ್ಲಿ ನಾವು ವಿನಂತಿ ಮಾಡಿಕೊಳ್ತೇವೆ.
ಈಗ ಸ್ಕ್ಯಾನ್ ಆಗದೆ ಇದ್ದಿದ್ದು ಅವ್ರದ್ದು.
ಅದಕ್ಕೆ ಇವರು ಕೇಳಿದ್ರೆ ಗತಿಗೇಡಿ ಯಾರಿಗಿಲ್ಲ, ಅವಾಗ ಹೊಡಿತಾರೆ ಗಾಡಿ ಮಾತ್ರ.
ನೋಡಿ, ರಿಚಾರ್ಜ್ ಮಾಡಿದ ಡೇಟ್ ಇದ್ದೇವೆ. ಮಂಗಳೂರಿಂದ ಇಲ್ಲಿಗೆ ಎಷ್ಟು ಟೋಲ್ ಗೇಟ್ ಕಟ್ ಆಗಿದೆ ಅದು ಎಲ್ಲನೂ ಇದರಲ್ಲಿ.
ಮಾಡ್ತಕ್ಕಂಥದ್ದು ತೊಂದರೆ
ಕಾರ್ ಫುಲ್ ಚಿತ್ರಾನ್ನ ಆಗಿದೆ. ಕಾರಿದು ವಿಡಿಯೋ ಇದೆ, ಈಗ ನಾ ಮಾಡ್ಕೊಂಡ್ ಬಂದೆ ಸ್ಟೇಷನ್.
ಹಾಂ, ಇದು ಇದರಲ್ಲಿ ಅಲ್ಲ, ಮೂರು ನಿಮಿಷ ಇದೆ ಅಲ್ಲ? ಮಂಗಳೂರು ಇರೋದಾ?
ತೋಟಗಾರಿಕಾ ಪ್ರಾಧಾನ್ಯತೆ ಹೊಂದಿರುವ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ತೋಟಗಾರಿಕಾ ಮಹತ್ವದ ಕುರಿತು ರೈತರಿಗೆ ಹಾಗೂ ಜನಸಾಮಾನ್ಯರಿಗೆ ಅರಿವು ಮೂಡಿಸಿ ತೋಟಗಾರಿಕೆಯಲ್ಲಿ ಸ್ಪರ್ಧಾತ್ಮಕ ಮನೋಭಾವ ಬೆಳೆಸಿ ಪ್ರೋತ್ಸಾಹಿಸಲು ಮಾರ್ಚ್ ಐದು ಮತ್ತು ಆರರಂದು ಬನವಾಸಿಯ ಕದಂಬೋತ್ಸವದಲ್ಲಿ ಜಿಲ್ಲಾ ಮಟ್ಟದ ತೋಟಗಾರಿಕೆ ಫಲಪುಷ್ಪ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ ಎಂದು ತೋಟಗಾರಿಕಾ ಉಪನಿರ್ದೇಶಕ ಡಾಕ್ಟರ್ ಬಿಪಿ ಸತೀಶ್ ತಿಳಿಸಿದರು. ಅವರು ಶುಕ್ರವಾರ ತೋಟಗಾರಿಕಾ ಇಲಾಖೆಯ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾಹಿತಿ ನೀಡಿ, ರೈತರನ್ನು ಮತ್ತು ಸಾರ್ವಜನಿಕರನ್ನು ಆಕರ್ಷಿಸಲು ಪುಷ್ಪದಿಂದ ಬನವಾಸಿ ಮಧುಕೇಶ್ವರ ದೇವರು ಮತ್ತು ಹೂವಿನಿಂದ ವಿವಿಧ ಕಲಾಕೃತಿ ಹಾಗೂ ಸೆಲ್ಫಿ ಮಾಡೆಲ್ಗಳನ್ನು ನಿರ್ಮಿಸಲಾಗುತ್ತದೆ. ವಿವಿಧ ಜಾತಿಯ ಕತ್ತರಿಸಿದ ಹೂವಿನ ಆಕರ್ಷಕ ಜೋಡಣೆ, ಹೂವಿನ ಅಲಂಕಾರಿಕ ಕುಂಡಗಳ ಜೋಡಣೆ ಮಾಡಲಾಗುವುದು. ವರ್ಟಿಕಲ್ ಗಾರ್ಡನ್ ಮಾಡೆಲ್, ಪುಷ್ಪರಂಗೋಲಿ, ತರಕಾರಿ ಕೆತ್ತನೆ ಪ್ರದರ್ಶನದಲ್ಲಿ ಮುಖ್ಯವಾಗಿ ಜಿಲ್ಲೆಯ ವಿವಿಧ ತಾಲೂಕಿನಿಂದ ರೈತರು ಬೆಳೆದ ತೋಟಗಾರಿಕಾ ಬೆಳೆಗಳ ಉತ್ತಮ ಪ್ರದರ್ಶಿಕೆಗಳಾದ ತರಕಾರಿ, ಹೂವು, ಸಾಂಬಾರು, ಸಂಸ್ಕರಿಸಿದ ಪದಾರ್ಥಗಳ ಪ್ರದರ್ಶನ ಹಮ್ಮಿಕೊಳ್ಳಲಾಗುತ್ತದೆ. ತೋಟಗಾರಿಕಾ ಇಲಾಖೆಯಿಂದ ಸ್ಥಾಪಿತವಾದ ರೈತ ಉತ್ಪಾದಕ ಕಂಪನಿಗಳ ಉತ್ಪನ್ನಗಳ ಪ್ರದರ್ಶನ, ಇಲಾಖಾ ಕಾರ್ಯಕ್ರಮಗಳ ಪಕ್ಷಿನೋಟ ಬಿಂಬಿಸಲಾಗುವುದು. ಕಸದಿಂದ ರಸದಡಿ ವಿವಿಧ ತೋಟಗಾರಿಕೆ ತ್ಯಾಜ್ಯದಿಂದ ತಯಾರಿಸಿದ ಉತ್ಪನ್ನಗಳ ಪ್ರದರ್ಶನ, ಹನಿ ನೀರಾವರಿ ಯೋಜನೆಯ ಮಾಡೆಲ್, ಜೇನು ಕೃಷಿ ಉತ್ಪನ್ನಗಳ ಪ್ರದರ್ಶನ, ಒಂದು ಜಿಲ್ಲೆಯ ಒಂದು ಉತ್ಪನ್ನ ಯೋಜನೆಯಡಿ ಸಂಸ್ಕರಿತ ಉತ್ಪನ್ನಗಳ ಪ್ರದರ್ಶನ ನಡೆಯಲಿದೆ. ಪ್ರದರ್ಶನದಲ್ಲಿ ರೈತರ ಉತ್ತಮ ಪ್ರದರ್ಶಿಕೆಗಳಿಗೆ ಪ್ರಶಸ್ತಿ ಪತ್ರ ನೀಡಿ ಗೌರವಿಸಲಾಗುವುದು ಎಂದರು. ಸಭಾಪತಿ ಬಸವರಾಜ್ ಹೊರಟ್ಟಿ ಘನ ಉಪಸ್ಥಿತಿಯಲ್ಲಿ ನಡೆಯುವ ಫಲಪುಷ್ಪ ಪ್ರದರ್ಶನವನ್ನು ಮಾರ್ಚ್ ಐದರಂದು ಸಂಜೆ ಐದು ಗಂಟೆಗೆ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಉದ್ಘಾಟಿಸಲಿದ್ದಾರೆ. ಶಾಸಕ ಶಿವರಾಮ್ ಹೆಬ್ಬಾರ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್ ವಿ ದೇಶಪಾಂಡೆ, ಎಂಸಿಎ ಅಧ್ಯಕ್ಷ ಸತೀಶ್ ಸೈಲ್, ಸಂಸದರು, ಶಾಸಕರು, ವಿವಿಧ ಜನಪ್ರತಿನಿಧಿಗಳು ಉಪಸ್ಥಿತರಿರಲಿದ್ದಾರೆ ಎಂದ ಅವರು, ಫಲಪುಷ್ಪ ಪ್ರದರ್ಶನಕ್ಕೆ ಇಲಾಖೆಯಿಂದ ಹತ್ತು ಲಕ್ಷ ರೂಪಾಯಿ ಅನುದಾನ ಲಭ್ಯವಿದ್ದು, ಹದಿನೈದರಿಂದ ಇಪ್ಪತ್ತು ತಳಿಗಳ ಇಪ್ಪತ್ತೈದು ಸಾವಿರ ಹೂಗಳು, ಎರಡು ಸಾವಿರದ ಐದುನೂರು ಹೂವಿನ ಕುಂಡಗಳನ್ನು ಪ್ರದರ್ಶನ ಮಾಡಲಾಗುವುದು ಎಂದರು.
ಈ ವರ್ಷ ನಮಗೆ ಜಿಲ್ಲಾ ಪಂಚಾಯತಿಂದ ಏಳು ಏಳುವರೆ ಲಕ್ಷ ಇದೆ. ಆಮೇಲೆ ರಾಜ್ಯ ವಲಯದಲ್ಲಿ ಮೂರು ಲಕ್ಷ, ಹತ್ತುವರೆ ಲಕ್ಷ ಅನುದಾನ ಇನ್ ಹ್ಯಾಂಡ್ ಇದೆ ಇವಾಗ. ಹಾಂ, ಇದಕ್ಕೆ ಸೊ ನಾವೀಗಲ್ಲಿ ಆ, ಬನವಾಸಿ ಉತ್ಸವದಲ್ಲಿ ಒನ್ ಟ್ವೆಂಟಿ ಇಂಟು ಏಯ್ಟಿ ಅಲ್ವಾ area, one twenty into eighty feet pandal, total pandal ಹಾಕಿದ್ದೀವಿ. ಅದರಲ್ಲಿ ಮುಖ್ಯವಾಗಿ ಆ, ಬನವಾಸಿ ಆಗಿರೋದ್ರಿಂದ ಇವ್ರದ್ದು ಮಧುಕೇಶ್ವರನ ಲಿಂಗ ಲಿಂಗದ ಇದನ್ನ ಮಾದರಿ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಬೇರೆ ಬೇರೆ ಫ್ಲವರ್ ಅರೇಂಜ್ಮೆಂಟ್ಸ್ ಇರ್ತದೆ, ಸೆಲ್ಫಿ ಪಾಯಿಂಟ್ಗಳಿರ್ತದೆ. ಆದಷ್ಟು ಏನು ಹೂವಿನ ಜೋಡಣೆ ಆಯಿತು. ಅದಲ್ಲದೆ ನಮ್ಮ ಏನು ಇಲಾಖಾ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ಇರುತ್ತೆ, ಆಮೇಲೆ ಹನಿ ನೀರಾವರಿ ಬಗ್ಗೆ ಡೆಮಾನ್ಸ್ಟ್ರೇಷನ್ ಇರ್ತದೆ. ನಂತರ ಈಗ ಎಫ್ ಪಿ ಒಗಳನ್ನ ನಾವು ಪ್ರಮೋಟ್ ಮಾಡಿದ್ದೀವಿ, ಎಫ್ ಪಿ ಒಗಳು ತಮ್ಮ ತಮ್ಮ ಪ್ರಾಡಕ್ಟ್ಗಳನ್ನು ಡಿಸ್ಪ್ಲೇ ಮಾಡ್ತಾರೆ. ನಂತರ ಒಂದು ಜಿಲ್ಲೆ ಒಂದು ಉತ್ಪನ್ನದಲ್ಲಿ ಸುಮಾರು ನೂರ ಇಪ್ಪತ್ತಕ್ಕಿಂತ ಜಾಸ್ತಿ ಜನರಿಗೆ ನಾವು ಆ, ಸಹಾಯಧನ ಕೊಟ್ಟಿದೆ. ಅವರು ಸಹ ತಮ್ಮ ಉತ್ಪನ್ನಗಳನ್ನು ಡಿಸ್ಪ್ಲೇ ಮಾಡೋಕ್ಕೆ ಅವಕಾಶ ಅವರಿಗೆ ನಾವು ಮಾಡಿಕೊಟ್ಟಿದ್ದೀವಿ.
ಆಮೇಲೆ informative as well as entertainment ಎರಡೂ ಇರ್ತದೆ ರೆಗ್ಯುಲರ್ ಇರುವಾಗ.
ಕೃಷಿ ಇಲಾಖೆಯ ಉಪನಿರ್ದೇಶಕ ಟಿಎನ್ ನಟರಾಜ್ ಮಾತನಾಡಿ, ಕದಂಬೋತ್ಸವದಲ್ಲಿ ನಡೆಯುವ ಫಲಪುಷ್ಪ ಪ್ರದರ್ಶನದಲ್ಲಿ ಮೂವತ್ತು ಮಳಿಗೆಗಳಲ್ಲಿ ವಸ್ತು ಪ್ರದರ್ಶನಕ್ಕೆ ಏರ್ಪಾಟು ಮಾಡಿಕೊಳ್ಳಲಾಗಿದ್ದು, ಈ ವರ್ಷ ಕೇಂದ್ರ ಸರ್ಕಾರವು ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷ ಎಂದು ಘೋಷಣೆ ಮಾಡಿದೆ. ಆದ್ದರಿಂದ ಸಿರಿಧಾನ್ಯಕ್ಕೆ ಹೆಚ್ಚು ಆದ್ಯತೆ ನೀಡಲಾಗಿದೆ. ಮಾರ್ಚ್ ಐದರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ತೋಟಗಾರಿಕಾ ಮತ್ತು ಅರಣ್ಯ ಕಾಲೇಜಿನ ವಿದ್ಯಾರ್ಥಿಗಳ ಆಶ್ರಯದಲ್ಲಿ ಸಿರಿಧಾನ್ಯ ನಡಿಗೆ ಎಂಬ ಕಾರ್ಯಕ್ರಮ ಹಮ್ಮಿಕೊಂಡು ಜನರಲ್ಲಿ ಸಿರಿಧಾನ್ಯದ ಮಹತ್ವದ ಕುರಿತು ಜಾಗೃತಿ ಮೂಡಿಸಲಾಗುತ್ತದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ತೋಟಗಾರಿಕಾ ಇಲಾಖೆಯ ಹಿರಿಯ ಸಹಾಯಕ ನಿರ್ದೇಶಕ ಸತೀಶ್ ಹೆಗಡೆ, ಸಹಾಯಕ ನಿರ್ದೇಶಕ ಗಣೇಶ್ ಹೆಗಡೆ, ಕೃಷಿ ಇಲಾಖೆಯ ಅಧಿಕಾರಿ ನಂದೀಶ್ ಮುಂತಾದವರು ಇದ್ದರು.